ನಮಸ್ಕಾರ ಸ್ನೇಹಿತರೆ, ಆಶಾ ವೆಂಕಟೇಶ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಡೇ ಇತ್ತು. ಸೊ ಹಾಗಾಗಿ ನಾನು ನನ್ನ ಮಗ ಹೊರಟಿದ್ವಿ. ದಾರಿ ಉದ್ದಕ್ಕೂ ನಿಮಗೆ ನಮ್ಮೂರಲ್ಲಿ ಹೇಗಿರುತ್ತೆ ಅಂತ, ಅಕ್ಕಪಕ್ಕ ತೋಟಗಳು ಹೆಂಗಿದೆ ಅಂತ ತೋರಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ಕೂಲಲ್ಲಿ ಹಾಗೆ ತುಂಬ ಕಾಂಪಿಟೇಷನ್ಗಳಿದೆ, ಗೇಮ್ಸ್ಗಳಿದೆ, ಕಲ್ಚರ್ ಆ್ಯಕ್ಟಿವಿಟೀಸ್ಗಳಿದೆ. ಸೊ ನಾನು ದೇಶಭಕ್ತಿ ಗೀತೆಗೆ ಸೇರ್ಕೊಂಡಿದ್ದೀನಿ, ನೋಡೋಣ ಏನಾಗತ್ತೆ ಅಂತೇಳಿ. ಸ್ವಲ್ಪ ನರ್ವಸ್ ಆಗಿದ್ದೀನಿ, ನೋಡೋಣ. ಸ್ಟೇಜ್ ಮೇಲೆ ಹೋಗಿ ಆಡಬೇಕಲ್ಲ, ತುಂಬ ವರ್ಷಗಳ ನಂತರ ಸ್ಟೇಜ್ ಮೇಲೆ ಆಡ್ತಾಯಿದ್ದೀನಿ, ಖುಷಿ ಕೊಡುತ್ತೆ. ಹಾಗಾಗಿ ಹೊರಟಿದ್ವಿ ನಾನು ನನ್ನ ಮಗ. ಎಲ್ಲ ಫುಲ್ ವೀಡಿಯೋನ ಇವತ್ತು ವ್ಲಾಗಲ್ಲಿ ತೋರಿಸ್ತೀನಿ, ದಯವಿಟ್ಟು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇದು ಸ್ಕೂಲ್ ಕ್ಯಾಂಪಸ್ಸು. ಒಳಗಡೆ ನಾನು ನನ್ನ ಮಗ ಎಂಟ್ರಿ ಕೊಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಐಸ್ ಕ್ರೀಮು, ಪಾನಿಪುರಿ ಎಲ್ಲ ಈ ಕಡೆ ಎಲ್ಲ ಅರೇಂಜ್ ಮಾಡಿದರು. ಹಾಗೆ ಈ ಕಡೆ ಸೈಡೆಲ್ಲ ಕಪಲ್ಸ್ ಗೇಮ್ಸ್ ಆಡ್ಸೋದಕ್ಕೆ ರೆಡಿ ಮಾಡ್ಕೊಂಡಿದ್ರು. ಹಾಗೆಯೇ ನಾನು ನನ್ನ ಮಗ ಒಂದು ಫೋಟೋ ಕೂಡ ಅಲ್ಲಿ ತೆಕ್ಕೊಂಡ್ವಿ. ಚೆನ್ನಾಗಿತ್ತದು, ಫೋಟೋ ಫ್ರೇಮ್ ಥರ ಮಾಡಿಸಿದ್ರು ಫೋಟೋ ತೆಕ್ಕೊಳ್ಳೋಕ್ಕೆ ಅಂತಲೇ. ನಾನು ಹಂಗಾಗಿ ಈ ಕಡೆ ಬಂದು ಕಾಂಪಿಟೇಷನ್ಗೆ ನೇಮನ್ನು ಬರೆಸ್ದೆ. ಇದು ರಂಗೋಲಿ ಕಾಂಪಿಟೇಷನಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗಾಗಿ ಅಲ್ಲೊಂದು ವೀಡಿಯೋ ಮಾಡ್ಕೊಂಡ್ವಿ. ಹಾಗೆಯೇ ಕಾಂಪಿಟೇಷನ್ನಿಗೆ ಹೆಸರೆಲ್ಲ ಬರ್ಸಿದ್ಮೇಲೆ ಮತ್ತೆ ಮುಂದೆ ಹೋಗಿ ಅಲ್ಲಿ ನೇಮನ್ನು ಬರೆಸ್ಬೇಕು. ಸೊ ಬನ್ನಿ ನೆಕ್ಸ್ಟ್ ಹೋಗೋಣ. ಇಲ್ಲಿ ನೋಡಿ, ಎಲ್ಲ ಕಾಂಪಿಟೇಷನ್, ದೇಶಭಕ್ತಿ ಗೀತೆ, ಭಕ್ತಿಗೀತೆ, ಸುಮಾರು ಕಾಂಪಿಟೇಷನ್ಗೆಲ್ಲ ಅರೇಂಜ್ಮೆಂಟ್ ಮಾಡಿದರು. ನಾನು ಕಾಂಪಿಟೇಷನಿಗೆ ನನ್ನ ನೇಮನ್ನು ಬರೆಸ್ಬಿಟ್ಟು ಈ ಕಡೆ ಮುಂದೆ ಬರ್ತಿದ್ದೆ. ನೋಡಿ, ಇದೆಲ್ಲ ಕಪಲ್ಸ್ ಗೇಮ್ಸ್ ಆಡ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಇದಕ್ಕೇನು ಪಾರ್ಟಿಸಿಪೇಟ್ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಗೇಮ್ ಬಗ್ಗೆ. ಹಾಗಾಗಿ ನಾನು ಪಾರ್ಟಿಸಿಪೇಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ದೇಶಭಕ್ತಿ ಗೀತೆಗೆ ಕಾಂಪಿಟೇಷನ್ ಸೇರ್ಕೊಂಡಿದ್ರಿಂದ ನನಗೆ ಬೇರೆ ಕಡೆ ಹೇಳಿದರು. ಸೊ ನಾನು ಅಲ್ಲಿಂದ ನಿಂತ್ಕೊಂಡು ವೀಡಿಯೋ ಮಾಡಿದೆ. ಇದೇ ಸ್ಟೇಜು, ಒಳಗಡೆ ಸ್ವಲ್ಪ ಹಾಲ್ ಇದ್ದಂಗಿತ್ತು, ಸಭಾಂಗಣ ಇದ್ದಂಗಿತ್ತು.
ಪ್ರಿಯಾಂಕಾ, ಅರ್ಚನಾ, ಅರ್ಪಿತಾ, ಭವ್ಯ, ಆಲ್ಮೋಸ್ಟ್ ಎಲ್ಲ ಇದ್ದೀರಾ ಅಲ್ಲ?
ಅಲ್ಲಿ ಬಂದ್ವಿ. ಸೊ ಮೇಡಮ್ ಎಲ್ಲರ ಹೆಸರನ್ನು ಕರೀತಾ ಮೆನ್ಷನ್ನ ಮಾಡ್ತಾ ಎಲ್ಲರೂ ಬಂದಿದ್ದಾರೆ. ಇವರೇ ಜಡ್ಜಸ್ಸು.
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಸಾಮಾನ್ಯವಾಗಿ ನಿಮಗೆಲ್ಲ.
ಇವರು ಕೂಡ ಅಷ್ಟೇ, ಇವರು ಡಾಕ್ಟ್ರ್ ಆಗಿದ್ದಾರೆ, ಇವರು ಸಿಂಗರ್ ಆಗಿದ್ದಾರೆ. ಸೊ ನನ್ನ ಟೈಮ್ ಬಂತು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ.
Bharat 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ನಾನು ಭಾರತೀಯನೆಂದು ಗರ್ವದಿಂದ ಹೇಳುನಿ, ನಾನು ಭಾರತೀಯನೆಂದು ಗರ್ವದಿಂದ ಹೇಳುನಿ. ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ. ಪುಣ್ಯಭೂಮಿ ನನ್ನ ದೇಶ ಭುವಿಯ ಸ್ವರ್ಗವು, ಪುಣ್ಯಭೂಮಿ ನನ್ನ ದೇಶ ಭುವಿಯ ಸ್ವರ್ಗವು, ಭುವಿಯ ಸ್ವರ್ಗವು. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ, ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ, ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ಜೈ ಹಿಂದ್, ಜೈ ಕರ್ನಾಟಕ.
ತಡ್ಕ. ಸೊ ಹಾಡೆಲ್ಲ ಹಾಡಿ ಮುಗಿಸಾದ್ಮೇಲೆ ಬಂದ್ವಿ ಈ ಕಡೆ. ಇದು ಸಚ್ಚಿದಾನಂದ ಭವನ ಅಂತೇಳಿ ಇಲ್ಲೆಲ್ಲ ಸ್ಟೇಜ್ ಮೇಲೆ ಡೆಕೋರೇಷನ್ ಮಾಡಿದ್ರು. ಅಲ್ಲೊಂದು ಫೋಟೋ ಕ್ಲಿಕ್ಕಿಸ್ಕೊಂಡು ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ಊಟ ಮಾಡಿಕೊಂಡು ಮತ್ತೆ ಅಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಾಯಿದ್ರು. ಆ ವಿಡಿಯೋ ಕ್ಲಿಪ್ಪನ್ನು ಕೂಡ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ಮುಂದಿನ ಸ್ಪರ್ಧಿಗಳು ತೀರ್ಪುಗಾರರು ವಿದುಶ್ರೀ ಶ್ರೀಮತಿ ಉಮಾ ದಿಲೀಪ್ ರವರು.
ಹಾಗೆ ಬಂದವ್ರಿಗೂ ಕೂಡ ಸನ್ಮಾನವನ್ನು ಮಾಡ್ತಾಯಿದ್ರು. ತುಂಬ ಒಳ್ಳೊಳ್ಳೆ ಜಡ್ಜಸ್ಗಳು ಬಂದಿದ್ರು, ಅವ್ರಿಗೆಲ್ಲ ಕೂಡ ಸನ್ಮಾನವನ್ನು ಮಾಡ್ತಾಯಿದ್ರು.
ಇವರನ್ನು ವೇದಿಕೆಗೆ ಆಹ್ವಾನಿಸಬೇಕಾಗಿ ದೀಪಾ ಮ್ಯಾಮ್ರಲ್ಲಿ ಕೇಳ್ಕೊಳ್ತಿದ್ದೇನೆ.
Karnataka ಶಾಸ್ತ್ರೀಯ ಸಂಗೀತ ಕಲಾವಿದರಾದ ಇವರ ವಿಶೇಷತೆ ಎಂದರೆ ಆಕಾಶವಾಣಿಯ ಕಲಾವಿದರಾಗಿ, ಸಂಗೀತ ಶಿಕ್ಷಕರಾಗಿ, ಸುಗಮ ಸಂಗೀತ, ಸಾಹಿತ್ಯ ರಚನೆಕಾರರು, ರಾಗ ಸಂಯೋಜಕರು, ನೃತ್ಯ.
ಹೀಗೆ ತುಂಬ ಜನ ಜಡ್ಜಸ್ಗಳು ಬಂದಿದ್ದರು. ಅವರೆಲ್ಲ ಒಳ್ಳೊಳ್ಳೆ ಅವರವರ ಕ್ಷೇತ್ರದಲ್ಲಿ ತುಂಬಾ ಸಾಧನೆ ಮಾಡಿದರು. ಹಾಗಾಗಿ ಅವರನ್ನೆಲ್ಲ ಕರೆದು ಸನ್ಮಾನ ಮಾಡಿದ್ರು. ಅಷ್ಟು ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ತುಂಬಾ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಕೆಲವೊಂದು ಮಾತ್ರ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಅಡಿಕೆನಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಡಿಕೆ ಹಾಗೆ ಅಡಿಕೆನ ಹೂವಲ್ಲಿ ಹೊಂಬಾಳೆಯಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಎಲ್ಲ ನ್ಯಾಚುರಲ್ ಗಿಡಗಳಿಂದ ಕೂಡ ಡೆಕೋರೇಷನ್ ಮಾಡಿದರು. ಸ್ಟೇಜನ್ನ ತುಂಬ ದೇಶೀಯ ಶೈಲಿನಲ್ಲಿ ಸ್ಟೇಜನ್ನು ಡೆಕೋರೇಷನ್ ಮಾಡಿದರು. ಅದು ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಹಾಗೆ ಊಟದ ವ್ಯವಸ್ಥೆ ಕೂಡ ಇತ್ತು. ಊಟನ ಮುಗಿಸ್ಕೊಂಡೆಲ್ಲ ಆಗಲೇ ಸುಮಾರು 2:30 ಆಗಿತ್ತು ನಾವು ಹೊರಗೆ ಬಂದಾಗ. ನೋಡಿ, ಇದು ಹೊರಗಡೆ. ಹಾಗೆಯೇ ಈ ಕಡೆ ಬಂದಾಗ ಅಲ್ಲಿ ಅಬ್ದುಲ್ ಕಲಾಂ ಅವ್ರದ್ದೊಂದು ಏನು ಮಾಡಿ ಒಂದು ಸಭಾಂಗಣನೇ ಮಾಡಿಬಿಟ್ಟಿದ್ದಾರೆ, ಮ್ಯೂಸಿಯಂ ಥರ. ಅವರು ಬಂದಿದ್ದು, ಮಾತಾಡಿದ್ದು, ಹಾಗೆ ಅಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿರ್ಬೋದು, ಕೆಲವರೊಬ್ಬರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಕೆಲವೊಂದು ಫೋಟೋಸ್ಗಳೆಲ್ಲ ಹಾಕಿದರು. ಎಷ್ಟೇ ಆಗಲಿ ನಮ್ಮ ಭಾರತದ ಹೆಮ್ಮೆಯ ವಿಜ್ಞಾನಿ ಹಾಗೆ ಮಾಜಿ ರಾಷ್ಟ್ರಪತಿ ಆಗಿರ್ತಕ್ಕಂಥ ಅಬ್ದುಲ್ ಕಲಾಂರ ಸ್ಮಾರಕಕ್ಕೆ ಒಂದು ನಮಸ್ಕಾರವನ್ನು ಹೇಳ್ತಾ, ಹಾಗೆ ಅವರ ಮೋಟಿವೇಶನ್ ಸ್ಪೀಚ್ಗಳನ್ನ ನೆನಪು ಮಾಡ್ಕೊಳ್ತಾ ಅಲ್ಲಿರೋ ಪಿಕ್ಗಳನ್ನೆಲ್ಲ ತೋರಿಸ್ತಾ ಇದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಅವರ ಫೋಟೋಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮುಂದೆ ಬಂದ್ವಿ, ಅಲ್ಲಿ ಕ್ರಿಕೆಟ್ ಆಟ ಆಡಿಸ್ತಾಯಿದ್ರು. ಹೀಗೆ ತುಂಬ ಗೇಮ್ಸ್ಗಳೆಲ್ಲ ಆಡಿಸ್ತಾಯಿದ್ರು. ತುಂಬ ಬಿಸಿಲಿದ್ದರಿಂದ ನಾವು ಕೆಲವೊಂದನ್ನು ಮಾತ್ರ ವೀಡಿಯೋನ ಮಾಡಿದೆ, ಇನ್ನು ಕೆಲವೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ವೆಜಿಟೇಬಲ್ ಕರ್ವಿಂಗ್ ಮಾಡಿಸಿದ್ರು, ಹಾಗೆಯೇ ಕೆಲವೊಂದು ಗೇಮ್ಸ್ಗಳನ್ನೆಲ್ಲ ಪಾರ್ಟಿಸಿಪೇಟ್ ಮಾಡಿಸಿದ್ರು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ದೇಶಭಕ್ತಿ ಗೀತೆಗೆ ಪಾರ್ಟಿಸಿಪೇಟ್ ಮಾಡಿದ್ರಿಂದ ನಂಗೆ ಅಲ್ಲೆಲ್ಲ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಮನೆಗೆ ಹೊರಡೋಣ ಅಂತೇಳಿ ಹೊರಟ್ವಿ. ಹಾಗೆ ನನ್ನ ಮಗ ಅಲ್ಲಿ ಪಾರ್ಕಲ್ಲಿ ಆಟ ಆಡ್ತಾಯಿದ್ದ. ಕರೆದ್ಬಿಟ್ಟು ನಾನು ನನ್ನ ಮಗ ಮನೆಗೆ ಹೊರಡೋಣ ಅಂತೇಳಿ ಸಿದ್ಧವಾದ್ವಿ. ಸೊ ಇದೇ ಆಗಿತ್ತು ಫ್ರೆಂಡ್ಸ್ ಅವತ್ತು ಪೇರೆಂಟ್ಸ್ ಮೀಟಿಂಗ್ನ ಒನ್ ಡೇ ವ್ಲಾಗ್ ಆಗಿತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಹಾಗೆ ಮುಂದೆ ಕೆಲವೊಂದು ವೀಡಿಯೋ ಕ್ಲಿಪ್ಪನ್ನು ಹಾಕಿದ್ದೀನಿ. ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ನಲ್ಲಿ ನಾನು ತೆಗೆದೇ ಇರ್ತಕ್ಕಂಥದ್ದನ್ನು ಅಲ್ಲಿ ಸ್ಕೂಲ್ನವರು ಕೆಲವೊಂದು ವೀಡಿಯೋಸ್ನ ತುಣುಕುಗಳನ್ನ, ಫೋಟೋಗಳನ್ನ ಒಂದು ವೀಡಿಯೋ ಮಾಡಿ ಹಾಕಿದರು. ಅದನ್ನು ಯಾವ್ಯಾವ ಥರ ಪ್ರೋಗ್ರಾಮ್ ಮಾಡಿದ್ರು, ಯಾರ್ಯಾರು ಬಂದಿದ್ದರು, ಡೊಳ್ಳು ಕುಣಿತ ಮಾಡಿದರು, ಹಾಗೆಯೇ ಅಲ್ಲಿ ಗೆಸ್ಟ್ಗಳು ಬಂದಿದ್ದು, ಭಾಷಣ ಮಾಡಿದ್ದು, ಹಾಗೆ ಮತ್ತು ಪ್ರೋಗ್ರಾಮ್ ಯಾವ್ಯಾವ ರೀತಿ ಆಯಿತು ಅಂತೇಳಿ ತುಂಬಾ ಚೆನ್ನಾಗಿ ಫೋಟೋಸ್ಗಳನ್ನೆಲ್ಲ ಹಾಕಿ ವಿಡಿಯೋ ಮಾಡಿದರು. ಅದನ್ನು ಕೂಡ ನಾನು ಇದ್ರೊಳಗೆ ಹಾಕಿದ್ದೀನಿ. ಜ್ಞಾನದೀಪ ಸ್ಕೂಲು ಶಿವಮೊಗ್ಗ. ತುಂಬಾ ಖುಷಿಯಾಗತ್ತೆ.
ಇಂಥ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀವಿ ಅನ್ನೋದೇ ನಮಗೊಂದು ಖುಷಿ. ಏನೇ ಆಗಲಿ ಮಕ್ಕಳು ಚೆನ್ನಾಗಿ ಓದಲಿ, ಹೀಗೆ ಈ ಶಾಲೆನೂ ಚೆನ್ನಾಗಿ ಬೆಳೀಲಿ ಅಂತ ಭಾವಿಸ್ತೀನಿ. ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್. ಹಾಗೆ ಮುಂದಿನ ವ್ಲಾಗಲ್ಲಿ ಅಥವಾ ಇನ್ನೊಂದು ಕುಕ್ಕಿಂಗ್ ವೀಡಿಯೋಸಲ್ಲಾಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ಜರ್ನಿಯಲ್ಲಿ ಯಾವುದು ಮುಂದೆ ವೀಡಿಯೋಸ್ ಮಾಡ್ತೀನೋ ಆ ವಿಡಿಯೋದೊಂದಿಗೆ ನಿಮಗೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much ಅಂತ ಹೇಳ್ತಾ ಇದ್ದೀನಿ.